ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೈಸೂರಿನಿಂದ ಒಬ್ಬರು ಫೋನ್ ಕಾಲ್ ಮಾಡಿ ಕೆಲವೊಂದು ಜಾತಕದ ವಿಮರ್ಶೆಯ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವರು ಎನ್ ಸಿ ಸಿಯಲ್ಲೆಲ್ಲ ಟ್ರೈನಿಂಗ್ ತೆಗೆದುಕೊಂಡು ಕೋಚಿಂಗ್ ಆಗಿ ನಾನು ಪೊಲೀಸ್ ಕೆಲಸವನ್ನು ಮಾಡಬೇಕು ಅಂತ ಇದ್ದೇನೆ, ಅವಕಾಶಗಳಿದೆಯಾ ಅಂತೇಳಿ ಇವರ ಪ್ರಶ್ನೆ. ಹಾಗೆ ಮದುವೆಗೆ ಸಂಬಂಧಪಟ್ಟ ವಿಚಾರ, ಹಣಕಾಸಿಗೆ ಸಂಬಂಧಪಟ್ಟ ವಿಚಾರ ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಇವರ ಜನ್ಮ ದಿನಾಂಕ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಮೂರು, ಏಳು ಗಂಟೆ ನಲವತ್ತೈದು ನಿಮಿಷ ಎ ಎಮ್, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ. ಜಾತಕರ ಜನ್ಮ ಕುಂಡಲಿ ಈ ರೀತಿ ಇದೆ. ಸಿಂಹ ಲಗ್ನ, ರವಿ, ಕುಜ, ಬುಧ, ಗುರು ಸಿಂಹ ಲಗ್ನದಲ್ಲೇ ಸಿಂಹ ರಾಶಿಯಲ್ಲೇ ಸ್ಥಿತರಾಗಿದ್ದಾರೆ. ಕೇತು ತುಲಾ ರಾಶಿಯಲ್ಲಿ, ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ಮೇಷರಾಶಿಯಲ್ಲಿ, ಶುಕ್ರ ಶನಿ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರ ಜನ್ಮ ದಿನಾಂಕ ಶುಕ್ರನ ಸಂಖ್ಯೆಗೆ ಬರೋದ್ರಿಂದ ದೇವರ ಮೇಲೆ ಭಕ್ತಿ, ಶ್ರದ್ಧೆ, ಗೌರವ ಉಳ್ತಕ್ಕಂಥವ್ರು, ಗುರು ಹಿರಿಯರಲ್ಲಿ ಪೂಜ್ಯ ಮನೋಭಾವ ಉಳ್ತಕ್ಕಂಥವ್ರು ಆಗಿರ್ತಾರೆ. ಲಗ್ನದಲ್ಲೇ ರವಿ, ಬುಧ, ಕುಜ, ಗುರು ಸ್ಥಿತರಾಗಿರೋದ್ರಿಂದ ನೇರ ಸ್ವಭಾವ, ನೇರ ವ್ಯಕ್ತಿತ್ವ, ಪ್ರಾಮಾಣಿಕತೆ ಹೆಚ್ಚಾಗಿ ಇರ್ತತೆ. ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ತಕ್ಕಂಥ ಒಂದು ಮನೋಭಾವ ಸಹ ಇವರಲ್ಲಿ ಇರ್ತದೆ. ಈ ಜಾತಕರ ವಿಚಾರಗಳಲ್ಲಿ ಅಂದರೆ ಇವರು ಪೊಲೀಸ್ ಕೆಲಸ ಸಿಗುತ್ತಾ ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಹತ್ತನೇ ಅಧಿಪತಿ ಸಿಂಹ ಲಗ್ನಕ್ಕೆ ಶುಕ್ರ ಆಗಿರ್ತಾರೆ. ಇಲ್ಲಿ ಹತ್ತನೇ ಮನೆಯ ಅಧಿಪತಿ ಶನಿ ಒಟ್ಟಿಗೆ ಸ್ಥಿತರಾಗಿರೋದ್ರಿಂದ ಈ ಜಾತಕರ ಉದ್ಯೋಗದಲ್ಲಿ ಏರುಪೇರು ಸಾಧ್ಯತೆಗಳು ಇರ್ತದೆ. ಹಾಗೆ ಚಂದ್ರ ನೀಚನಾಗಿ ಚಂದ್ರನಿಗೆ ಯಾವುದೇ ಗ್ರಹಗಳ ದೃಷ್ಟಿ ಇರೋದ್ರೇ ಇಲ್ಲದೆ ಇರೋದ್ರಿಂದ ಮನಸ್ಸು ಸ್ವಲ್ಪ ಟೆನ್ಷನ್ನು, ಒತ್ತಡಕ್ಕೆ ಒಳಗಾಗ್ತದೆ. ಏನಾದರೂ ಸಮಸ್ಯೆಗಳು ಬಂದಂಥ ಒಂದು ಸಂದರ್ಭಗಳಲ್ಲಿ ಇವರಿಗೆ ಸರಿಯಾದ ಮಾರ್ಗದರ್ಶನಗಳಾಗಲಿ ಪರಿಹಾರಗಳಾಗಲಿ ಸಿಗೋದು ಕಷ್ಟ ಸಾಧ್ಯ. ಇವರ ಕುಟುಂಬದ ವಿಚಾರವನ್ನು ನೋಡುವಾಗ ಕುಟುಂಬದಲ್ಲಿಯೂ ಸಹ ಯಾರಿಗೂ ಅಭಿವೃದ್ಧಿ ಇಲ್ಲ, ಕುಟುಂಬದಲ್ಲಿಯೂ ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ಹಾಗೆ ಇವರ ಅಕ್ಕ ತಂಗಿಯರು ಸಹ ಇಬ್ಬರಿದ್ದಾರೆ, ಅವ್ರಿಗೂ ಸಹ ಅಭಿವೃದ್ಧಿ ಇಲ್ಲ.
ಇನ್ನು ಈ ಜಾತಕರು ಯಾರ ಹತ್ರನಾದರೂ ಏನಾದರೂ ಡಿಸ್ಕಷನ್ ಮಾಡಿದರೆ ಅದು ಇವ್ರಿಗೆ ನೆಗೆಟಿವ್ ಆಗಿ ಕಂಡುಬರ್ತತೆ. ಅವ್ರಿಗೆ ಕೇಳಿದಂಥವ್ರಿಗೆ, ವಿಚಾರ ಚರ್ಚೆ ಮಾಡಿದಂಥವ್ರಿಗೆ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗ್ತಾರೆ. ಇನ್ನು ಈ ಜಾತಕರು ಸಂಬಂಧದಲ್ಲಿ ಒಂದು ಹುಡುಗಿ ಇದೆ, ಮದುವೆ ಆಗ್ಬೋದಾ ಅಂತ ಕೇಳಿದ್ರಾಗ ಮದುವೆ ವಿಚಾರಕ್ಕೆ ಬಂದಾಗ ಸ್ವಲ್ಪ ಅಡ್ಡಿ ಆತಂಕಗಳು, ಮದುವೆ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಕುಜ ದೋಷ ಇದೆ. ಸಪ್ತಮಾಧಿಪತಿ ಶನಿ ಭಗವಾನರು ಹನ್ನೊಂದನೇ ಮನೆಯಲ್ಲಿದ್ದಾರೆ. ಲಗ್ನಾಧಿಪತಿ ರವಿಗೂ ಸಪ್ತಮಾಧಿಪತಿ ಶನಿಗೂ ಶತ್ರುತ್ವ ಇರ್ತದೆ. ಶನಿ ಒಟ್ಟಿಗೆ ಕಳತ್ರಕಾರಕ ವಿವಾಹಕಾರಕ ಶುಕ್ರ ಇರೋದ್ರಿಂದ ವಿವಾಹಕ್ಕೆ ಅಡ್ಡಿ ಆತಂಕಗಳು ಹೆಚ್ಚಾಗಿ ಇರ್ತದೆ. ಇನ್ನು ಈ ಜಾತಕರು ಯಾರಾದರೂ ಸ್ನೇಹಿತರು ಮಾತು ಕೇಳಿದರೆ ಅಥವಾ ಯಾರ್ದಾರ ಜೊತೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಕ್ಕಂಥ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಅದರಿಂದ ಇವ್ರಿಗೆ ನಷ್ಟ ಕಷ್ಟಗಳೇ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇನ್ನು ಈ ಜಾತಕರು ವಿಶೇಷವಾಗಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಂದರೆ ಸಿಂಹ ಲಗ್ನಕ್ಕೆ ರಾಹು ಕೇತುಗಳ ವೀಕ್ಷಣೆ ಇರೋದ್ರಿಂದ ಆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇಲ್ಲಿ ಜಾತಕದಲ್ಲಿ ಹನ್ನೊಂದನೇ ಮನೆಯಲ್ಲಿ ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ಲಗ್ನವನ್ನು ನೋಡೋದ್ರಿಂದ ಸಿಂಹ ಲಗ್ನಕ್ಕೆ ಮಾರಕಾಧಿಪತಿ ಆಗೋದ್ರಿಂದ ಶನಿ ಭಗವಾನರು ಇವರ ವಿಚಾರ ವಿಮರ್ಶೆಗಳು ಅಥವಾ ನಿರ್ಧಾರಗಳು ಬೇಗ ಪೂರ್ಣವಾಗಿ ನಿರ್ಣಯ ತೆಗೆದುಕೊಳ್ಳಿಕ್ಕಾಗೋದಿಲ್ಲ, ಡಿಸ್ಟರ್ಬ್ ಆಗ್ತಾರೆ. ಅದರಿಂದ ಸಮಸ್ಯೆ ಆಗುತ್ತೆ. ಹಾಗೆ ಇವರು ಮುಂದೆ ಹೋಗಲಿಕ್ಕೆ ಅಡೆತಡೆಗಳು ಜಾಸ್ತಿ ಇರ್ತದೆ. ಮನಸ್ಸು ಕಾರಕ ಚಂದ್ರ ನೀಚನಾಗಿ ಈ ಚಂದ್ರನಿಗೆ ಯಾವುದೇ ಶುಭ ಗ್ರಹಗಳ ವೀಕ್ಷಣೆ ಇಲ್ಲದರ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಆತ್ಮ ಆತ್ಮಸ್ಥೈರ್ಯ ಕಡಿಮೆ ಇರ್ತದೆ. ಇನ್ನು ಬೇರೆ ಕಡೆ ಮದುವೆ ಆಗಬೇಕು ಅಂತ ಇವರು ಪ್ರಯತ್ನ ಪಟ್ಟರೂ ಸಹ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಎಚ್ಚರಿಕೆಯಿಂದ ಮುಂದೆ ಹೆಜ್ಜೆ ಇಡೋದು ಬಹಳ ಒಳ್ಳೆಯದು. ಒಟ್ಟಿನಲ್ಲಿ ಈ ಜಾತಕರು ವಿಶೇಷವಾಗಿ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು, ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸೋದು ಭಾಳ ಒಳ್ಳೆಯದು. ಈ ಇವರ ಜನ್ಮರಾಶಿಗೆ ಮುಂದಿನ ಯುಗಾದಿ ನಂತರ ಗುರುಬಲ ಬರ್ತದೆ. ಆಗ ವಿವಾಹಾದಿ ಶುಭ ಕಾರ್ಯಗಳಿಗೆ ಪ್ರಯತ್ನವನ್ನು ಮಾಡಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.